ನಮಸ್ಕಾರ ರೈತ ಮಿತ್ರರೇ, ಹುಳ್ಳಿಕಾಯಿ ಬೆಳೆಯ ಎರಡನೇ ವಿಡಿಯೋಗೆ ಸ್ವಾಗತ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಿತ್ತನೆ ಮಾಡಿ 30 ದಿನ ಆಗಿದೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಅಲ್ಲಿ ಹೂವು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಗಿಡದಲ್ಲೂ ಬಂದಿಲ್ಲ, ಅಲ್ಲಲ್ಲೇ ಬಂದಿದೆ. ಇನ್ನು ಈಗ ತಾನೇ ಹೂವು ಸ್ಟಾರ್ಟ್ ಆಗ್ತಾ ಇರೋದು. ಗಿಡಗಳು ತುಂಬಾ ಚೆನ್ನಾಗಿ ಬಂದಿದ್ದಾವೆ, ಬೆಳವಣಿಗೆ ಚೆನ್ನಾಗಿದೆ ತುಂಬಾ. ಬೆಳವಣಿಗೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಹೂವು ಕಚ್ಚುತ್ತೆ. ಬೆಳವಣಿಗೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಇನ್ನು ರೋಗ ಬರೋದಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೆಳವಣಿಗೆ ಕುಂಠಿತ ಆದರೆ ಹೂವಿನ ಸಂಖ್ಯೆ ಕಡಿಮೆ ಆಗುತ್ತೆ. ಹೂವಿನ ಸಂಖ್ಯೆ ಕಡಿಮೆ ಆಗೋದ್ರಿಂದ ನಿಮಗೆ ಇಳುವರಿಲಿ ಕೂಡ ನಿಮಗೆ ಕಡಿಮೆ ಆಗುತ್ತೆ. ನಿಮಗೆ ಏನಾದ್ರೂ ಗಿಡ ಬೆಳವಣಿಗೆ ಆಗಿಲ್ಲ ಅಂತ ಅನಿಸಿದ್ರೆ ನೀವು ಯೂರಿಯಾನ ಬಳಸ್ಬೋದು. ಯೂರಿಯಾ ಬಳಸೋದ್ರಿಂದ ನಿಮಗೆ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಬೆಳವಣಿಗೆ ಜಾಸ್ತಿ ಆಗೋದ್ರಿಂದ ಹೂವು ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ, ಎಷ್ಟು ಹಸಿರಿದೆ ಅಂತ. ಎಲ್ಲೂ ಕೂಡ ರೋಗ ಕೂಡ ಇಲ್ಲ. ಈಗ ಏನು ನೋಡ್ತಾ ಇದ್ದೀರಾ, ಇದು 45 ದಿನದ್ದು. ನೋಡಿ, ಆಲ್ರೆಡಿ ಹೂವು ಬಿಟ್ಟು ಆಲ್ರೆಡಿ ಕಾಯಿ ಆಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ ಅಂತ. ಅಲ್ಲಿ ತುಂಬಾ ಹೂವುಗಳು ಇದೆ, ಅದ್ರ ಜೊತೆಗೆ ಕಾಯಿಗಳು ಆಲ್ರೆಡಿ ಆಗ್ತಾ ಇವೆ. ನೋಡ್ಬೋದು ಎಷ್ಟು ಹೂವು ಕಾಣಿಸ್ತಿದೆ ಅಂತ. ತುಂಬ ಹೂವು ಬಂದಿದೆ, ಒಂದು ಗಿಡದಲ್ಲಿ ಇಷ್ಟೊಂದು ಹೂವುಗಳು ಬಂದಿದೆ. ತುಂಬ ಚೆನ್ನಾಗಿ ಹೂವು ಬಂದಿದೆ. ಅದ್ರ ಜೊತೆಗೆ ಕಾಯಿ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡ್ಬೋದು, ಎಲ್ಲೂ ಕೂಡ ರೋಗ ಇಲ್ಲ. ಎಲ್ಲೆಲ್ಲೂ ಕೂಡ ಯಾವುದೇ ರೀತಿ ಚುಕ್ಕಿ ರೋಗ ಆಗಿರ್ಬೋದು, ಎಲೆ ಮೇಲೆ ಬರುತ್ತಲ್ಲ ರಂಗೋಲಿ ರೋಗ ಆಗಿರ್ಬೋದು, ಯಾವುದೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಲೆಗಳು ಕಾಣಿಸ್ಕೊಂಡಿದೆ ಅಂತ, ಹಸಿರಾಗಿದೆ, ಏನು ಕೂಡ ರೋಗ ಕಾಣಿಸ್ಕೊಂಡಿಲ್ಲ. ನಿಮಗೆ ರೋಗನ ಕಂಟ್ರೋಲ್ ಮಾಡಿದ್ರೆ ನೀವು ಉತ್ತಮ ಇಳುವರಿನ ಪಡಿಬೋದು. ನೋಡಿ ಎಷ್ಟು ಚೆನ್ನಾಗಿ ಗಿಡ ಬೆಳೆದಿದೆ ಅಂತ ನೋಡ್ಬೋದು ನೀವು. ಬುಡದಿಂದಲೇ ನಿಮಗೆ ಹೂವು ಸ್ಟಾರ್ಟ್ ಆಗಿದೆ. ಅದೇ ಥರನೇ ತುಂಬಾ ಹೂವುಗಳು ಇದೆ, ಅದೇ ಥರ ಕಾಯಿಗಳು ಕೂಡ ಬಿಡ್ತಾ ಇದೆ. ಇದುವರೆಗೂ ನಾವು ಒಂದೇ ಒಂದ್ಸಲ ಯೂರಿಯಾ ಕೊಟ್ಟಿದ್ದೀವಿ, ಒಂದು 15 ದಿನ ಆದಮೇಲೆ ಬಿತ್ತನೆ ಮಾಡಿ. ಅದಾದಮೇಲೆ ಒಂದ್ಸಲಿ DAP ಅದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಯಿ ಹೂವು ಬಂದಿದೆ ಅಂತ.
ಗಿಡಗಳು ತುಂಬಾ ಬೆಳವಣಿಗೆಯಾಗಿದೆ. ಹಾಗಾಗಿ ನೋಡಿ, ನೆಲನೂ ಕಾಣಿಸೋದಿಲ್ಲ, ಅಷ್ಟೊಂದು ನಮಗೆ ಮುಚ್ಕೊಂಡಿದೆ. ಎಲೆಗಳೆಲ್ಲದೂ ಕೂಡ ಅಷ್ಟೊಂದು ಕವರ್ ಆಗಿದೆ. ನೋಡಿ, ಹೂವು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನೋಡಿ, ಭೂಮಿನೇ ಕವರ್ ಆಗುವಷ್ಟು ಬೆಳವಣಿಗೆ ಹೊಂದಿದೆ. ಅದ್ರ ಜೊತೆಗೆ ಬೆಳವಣಿಗೆ ತಕ್ಕನಾಗಿ ಹೂವುಗಳು ಕೂಡ ಬಿಟ್ಟಿದೆ.